ಹೇಳಿ.
ಅಣ್ಣ, ಆಶ್ರಮದರ?
ಹೌದು.
ಅಣ್ಣ, ನಾವು ಮ ಮಲ್ಪಣ್ಣದಿಂದ, ಮಲ್ಪಣ್ಣ ಅಂದರೆ ಹಾಸನ ತಾಲೂ ಹಾಸನ ಜಿಲ್ಲೆ ಅರಕಲ್ಗೂಡು ತಾಲೂಕು, ಅಲ್ಲಿಂದ ಅಣ್ಣ.
ಹಾ. ಹಾ.
ಒಬ್ರು ನಮ್ಮ ತಾಯಿ ಒಬ್ರು ಇದ್ರು, ಆಶ್ರಮಕ್ಕೆ ಸೇರಿಸ್ಬೇಕಿತ್ತು, ಅದಕ್ಕೆ ಯಾವ ಥರ ಇದೆ ಅಂತ ಕೇಳಕ್ಕೆ ಫೋನ್ ಮಾಡಿದೆ ಅಣ್ಣ.
ಏನಣ್ಣ?
ಆಶ್ರಮಕ್ಕೆ ಸೇರಿಸ್ಬೇಕಿತ್ತು ನಮ್ಮ ತಾಯಿ ಮತ್ತೆ ಅಣ್ಣನ.
ನಿಮ್ಮ ತಾಯಿ ಅಣ್ಣನ?
ಹಾಂ.
ಯಾಕಣ್ಣ?
ಒಂಥರ ಫುಲ್ಲು ಪೇಷಂಟು, ಯಾವಾಗಲೂ ನೋಡ್ಕೊಳಕ್ಕಾಗಲ್ಲ. ನಾನು ಪಕ್ಕದ ಮನೇಲೇ ಹುಟ್ಟಿ ಬೆಳೆದಿದ್ದೆಲ್ಲ.
ಹ್ಞೂ ಹಾಂ ಹಾಂ ಹಾಂ
ಫುಲ್ ಒಂಥರ ಫುಲ್ ಮೈಂಡ್ ಅಪ್ಸೆಟ್ ಪೂರ್ತಿ.
ಹ್ಞೂ
ಹಾಂ, ಅದಕ್ಕೋಸ್ಕರ ಸರ್ ಕೇಳೋಕ್ಕೆ ಫೋನ್ ಮಾಡಿದೆ.
ನಿಮ್ಮ ತಾಯಿನೂ ಅವತ್ತು ಹಂಗೆ ಯೋಚನೆ ಮಾಡ್ಬಿಟ್ಟಿದ್ರೆ ನನ್ನ ಮಗ ಬೇಡ ಅಂತ.
ಹಂಗಲ್ಲ ಸರ್, ತಂದು ಕೊಟ್ಟಿದ್ದೇನೋ ಇದನ್ನೇ ಮಾಡಲ್ಲ ಸರ್, ನನಗೆ ಬೈತಾರೆ.
ಹ್ಞೂ, ತಾಯಿ ತಂದೆ ಬೈತಾರೆ, ಅದ್ರಲ್ಲಿ ಏನಿದೆ ತಪ್ಪು?
ಬೈತಾರೆ, ನೋಡ್ಕೊಳಕ್ ಏನಿಲ್ಲ, ನೋಡ್ಕೋಬೋದು.
ಹ್ಞೂ.
ಈಗ ತಂದು ಕೊಟ್ಟಿದ್ದೇನು ಇದನ್ನೇ ಮಾಡಲ್ಲ, ಅದಕ್ಕೋಸ್ಕರ ಸರ್.
ಹ್ಞೂ, ಅದಕ್ಕೆ ನಾವ್ಯಾಕೆ ನೋಡ್ಕೋಬೇಕು?
ಹೇಳಿದ್ದು ಇದ್ರ ಇನ್ಸ್ಟಾದಲ್ಲೆಲ್ಲ ನೋಡಿದ್ನಲ್ಲ, ಅದಕ್ಕೆ ಫೋನ್ ಮಾಡಿದೆ.
ಒಳ್ಳೇದು, ನೋಡಿದ್ರೆ ಸಂತೋಷ.
ಅದಕ್ಕೆ ಸರ್ ಫೋನ್ ಮಾಡಿದ್ದು.
ಅದಕ್ಕೆ ನಿಮ್ಮ ತಾಯಿ ನೋಡ್ತೀನಿ ಅಂತ ಎಲ್ಲಾರು ಹೇಳಿದ್ದೀನಾ?
ಇಲ್ಲ.
ಮತ್ತೆ ತಂದೆ ತಾಯಿಗೆ ಅನ್ನ ಹಾಕಕ್ಕಾಗಲ್ಲ ಅಂದಮೇಲೆ ಭೂಮಿಗೆ ಬಂದು ಏನು ಪ್ರಯೋಜನ?
ಅನ್ನ ಹಾಕಕ್ಕಾಗಲ್ಲ ಅಂತ ಸರ್ ಅಲ್ಲ ಸರ್, ಅನ್ನ ಕೊಟ್ರೆ ಪೂರ್ತಿ ಮಾಡ್ಕೊಟ್ರೆ ತಿನ್ನಲ್ಲ, ಎಸಿತಾರೆ ತೆಗೆದ್ಬಿಟ್ಟು.
ಹ್ಞೂ ಹ್ಞೂ ಈಗ ನೂರ ಮೂವತ್ತು ಜನ ನೂರ ನಲ್ವತ್ತು ಜನ ಇಲ್ಲಿದ್ದಾರಪ್ಪ, ಆ ಥರ ಮಾಡ್ತಾರೆ.
ಹಾ,
ಹಂಗನ್ಬಿಟ್ಟು ಎಲ್ಲರನ್ನೂ ರೋಡ್ಗೆ ಬಿಡೋಕ್ಕಾಗುತ್ತಾ?
ಬಿಡಕ್ಕಾಗಲ್ಲ.
ಮತ್ತೆ ತಂದೆ ತಾಯಿನೇ ನೋಡ್ಕೊಳಕ್ಕಾಗಲ್ಲ ಅಂದಮೇಲೆ ಯಾರ್ದೋ ತಾಯಿನ ನಾನು ಯಾಕೆ ಸರ್ ನೋಡ್ಕೋಬೇಕು?
ಹ್ಮ್.
ಹ್ಞೂ, ಯಾವಾಗ ಬರುತ್ತೆ ಬುದ್ಧಿ ಎಲ್ಲ ನಿಮಗೆ?
ಹ್ಮ್.
ಹ್ಞೂ, ತಂದೆ ತಾಯಿನೇ ಭಾರ ಆಗ್ಬಿಟ್ರೆ ಹೆಂಗೆ ಸರ್ ಭೂಮಿ ಮೇಲೆ?
ಅದಕ್ಕೆ ಸರ್ ತಂದೆ ತಾಯಿ ಭಾರ ಅಂತ ಅಲ್ಲ, ಈ ತರ ನೋಡ್ಕೊಂಡ್ ಹೇಳಿದ್ರು ಕೇಳಲ್ಲ ಮಾತ್ನುವೆ.
ಕೇಳ್ತಾ ಕೇಳಂಗೆ ಮಾಡ್ಬೇಕು ಸರ್.
ಹಾ.
ಎಲ್ಲರ ಮನೇಲಿ ಇದ್ದಿದ್ದೆ, ಎಲ್ಲರ ಮನೇಲೂ ದೋಸೆ ತೂತೆ ಇದೆ. ಹಂಗನ್ಬಿಟ್ಟು ತಗೊಂಡೋಗಿ ಆಶ್ರಮಗಳಿಗೆ ರೋಡ್ಗೆ ಬಿಟ್ಬಿಟ್ರೆ ಅದು ಮನುಷ್ಯರಾಗಿ ಹುಟ್ಟಿದಕ್ಕೆ ಏನು ಪ್ರಯೋಜನ ಬಂತು?
ಹಾ. ಹ್ಮ್. ಹ್ಮ್.
ಹ್ಞೂ, ಹೇಳಿ.
ಹಾ, ಅದಕ್ಕೆ ಕೇಳಕ್ ಫೋನ್ ಮಾಡಿದ್ದೆ ಸರ್. ಸರಿ ಸರ್, ಆಯ್ತು.
ಏನಂತ ಕೇಳಕ್ಕೆ ಫೋನ್ ಮಾಡ್ತೀರಾ? ಹ್ಞೂ.
ಈ ತರ ಹ್ಯಾಂಡಿಕ್ಯಾಪ್ಟ್ ಇದ್ರಲ್ಲ ಅಂತ ಹೇಳಕ್ ಫೋನ್ ಮಾಡಿದ್ದಷ್ಟೇ ಸರ್.
ಹ್ಞೂ, ಹೇಳಕ್ಕಷ್ಟೇ ಫೋನ್ ಮಾಡಿದ್ದೀರಾ, ಸೇರ್ಸಕ್ಕಲ್ಲ.
ಸೇರಿಸ್ತೀವಿ, ಅದಕ್ಕೆ ಸರ್ ಕೇಳಕ್ಕೆ.
ಹ್ಞೂ, ನಾವ್ಯಾಕೆ ಸೇರ್ಸ್ಕೋಬೇಕಣ್ಣ?
ಹಾ, ಬಿಡಿ, ಆಯ್ತು ಸರ್, ಆಯ್ತು, ಓಕೆ.
ಹಾಂ,
ಆಯ್ತು, ಸರಿ ಬಿಡಿ, ಆಯ್ತು ಸರ್.
ಏನು ಬಿಡಿ? ಹಲೋ, ಕಾಲ್ ಮಾಡೋದು ನೀವಲ್ವಣ್ಣ, ನೀವು ಇಡಬೇಕು ಫೋನು.
ಹಲೋ.
ನನಗೆ ಕೇಳ್ಬಿಟ್ಟು ನೀವೇ ಆಯ್ತು ಇಡಿ ಅಂದರೆ.